Audio Jungle. Audio Jungle.
ಎಲ್ಲ ವಾಚ್ ಮಾಡ್ತಾರೆ. ಲೈಟ್ ಇದ್ರೆ ಯಾರೋ ಇದ್ದಾರೆ ಈ ಮನೆಯಲ್ಲಿ, ಎಲ್ಲ ಹೊರಗಡೆ ಹೋಗಿದ್ದಾರೆ, ಮತ್ತೆ ಬರ್ತಾರೆ ಅಂತ ಹೇಳಿ ಒಂದು ಅನುಮಾನ ಬರುತ್ತೆ. ಅದೊಂದು ಇಂಪಾರ್ಟೆಂಟು, ದಯವಿಟ್ಟು ಅದನ್ನು ಮರಿಬೇಡಿ. ಇನ್ನೊಂದಂತ ಏನಂದ್ರೆ, ಯಾವುದಕ್ಕೂ ಅಷ್ಟೇ ಮನೆ ಬಾಗ್ಲ ಹತ್ರ ಅಥವಾ ಪಕ್ಕದಲ್ಲೇ ಆಗಲಿ ನೈಟ್ನಲ್ಲಿ ಈ ಮೆಣಸಿನ ಪುಡಿ ಡಬ್ಬ ಇಟ್ಕೊಳ್ಳೋದು ಒಳ್ಳೇದು. ಅಲ್ಲಲ್ಲ.
ಇಲ್ಲಿ ಇಂದಿನ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಉನ್ನತ ಪೊಲೀಸ್ ಅಧಿಕಾರಿಗಳಿಗೆ ನಮಸ್ಕಾರ. ಅದೇ ರೀತಿ ನಮ್ಮ ಹಿರಿಯ ನಾಗರಿಕರು ಹಾಗೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇಲ್ಲಿ ನಡೆದಿರ್ತಕ್ಕಂಥ ವಿವೇಕ್ ನಗರ ಆಗ್ಬೋದು, ಸ್ವರ್ಣ ನಗರ ಆಗ್ಬೋದು, ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ಇದು ಭಾರಿ ಅತ್ಯ ಅಮೂಲ್ಯವಾದಂಥ ವಿಷಯ. ಯಾಕಂದರೆ ಒಂದು ಮನೆಯಲ್ಲಿ ಕಳ್ತನ ಆಗುತ್ತೆ ಅಂತ ಹೇಳಿದರೆ ಇದು ನಮ್ಗಳಿಗೂ ಒಂಥರ ಬೇಸರ ಹುಟ್ಟುವಂಥ ವಿಷಯ. ಕಾರಣ ಏನಂದರೆ, ಕಳ್ತನ ಮಾಡೋನು ಕಳ್ತನಕ್ಕೆ ಬರ್ಬೋದು, ಕಳ್ತನ ನಾವು ಅಡ್ಡಿ ಮಾಡಿದಾಗ ಪ್ರಾಣಗಳು ಕಳ್ಕೊಳ್ಳುವಂಥ ಒಂದು ಸಮಯ ಸಂದರ್ಭಗಳು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ನಾವು ಏನು ಮಾಡಬೇಕು ಅಂದರೆ, ನಾವು ಎಲ್ಲ ನಾಗರಿಕರು ಅಲರ್ಟ್ ಆಗಬೇಕು. ಈಗ ನಮ್ಮ ಸಾಹೇಬರು ಹೇಳಿದರು, ಒಬ್ರಿಗೊಬ್ರು ನಾವೆಲ್ಲ ಲಿಂಕ್ ಇಟ್ಕೋಬೇಕು, ಎಲ್ಲರೂ ಒಂದು ನೈಬರ್ಸನ್ನ ಟೆಲಿಫೋನ್ ನಂಬರ್ನ ಶೇಖರಣೆ ಮಾಡ್ಕೋಬೇಕು ಅಂತ. ಇದು ಮುಖ್ಯವಾದಂಥ ವಿಷಯ. ಎರಡನೇದಾಗಿ, ಆ ಥರ ಏನಾದರೂ ನಿಮಗೆ ಎಲ್ ಯಾರೇ ಆಗಲಿ ಕಳ್ತನ ಆದಮೇಲೆ ನಾವು ಪೊಲೀಸರು ತಿಳಿಸೋದಲ್ಲ, ಕಳ್ಳತನ ಆಗೋಕ್ಕೆ ಮುಂಚೆ ನಿಮ್ಗೆ ಯಾರಾದರೂ ಗುಮಾನಿ ಬಂದರೆ, ಆ ವ್ಯಕ್ತಿ ನಮ್ಮ ಏರಿಯಾದವನಲ್ಲ ಅಂತ ಗೊತ್ತ- ಗೊತ್ತಾದಾಗ ನಮ್ಮ ನಮ್ಮ ನಾಗರಿಕರ ನಾವು ನಾವುಗಳ ಒಂದು ನಾಲ್ಕೈದು ಜನ ಮಾತಾಡಿಕೊಂಡು ಈ ಥರ ನಮ್ಮ ಏರಿಯಾದಲ್ಲಿ ಗುಮಾನಿ ಆಗಿರ್ತಕ್ಕಂಥ ವ್ಯಕ್ತಿಗಳು ಓಡಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮುಖ್ಯವಾಗಿ ಇಮಿಡಿಯೇಟ್ ಪೊಲೀಸರಿಗೆ ನಾವು ಇಂಟಿಮೇಷನ್ ಕೊಡಬೇಕು.
ಇಂದ ಕೌನ್ಸಿಲ್ ಬಾಡಿ ಇಲ್ಲ. ಆ ಕಾರಣದಿಂದ ಎಲ್ಲಾನು ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ನಡೀತಾ ಇರೋದು. ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ನಡೀತಾ ಇದೆ ಅಂತ ನಾವೇನು ಸುಮ್ಮನೆ ಇಲ್ಲ. ಅದಕ್ಕೆ ಎಷ್ಟು ಪ್ರಯತ್ನ ಮಾಡಬೇಕು, ಏನೆಲ್ಲ ಎಲ್ಲೆಲ್ಲೆಲ್ಲ ಮಾತಾಡಬೇಕು, ಎಮ್ ಎಲ್ ಎ ಅವ್ರ ಹತ್ರ, ಎಮ್ ಎಲ್ ಎ ಅವ್ರ ಕಡೆ ನಾವು ಎಷ್ಟೋ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡು ಒಂದೊಂದಾಗಿ ಸರಿ ಮಾಡಿಸ್ತಾ ಇದ್ವಿ. ಯಾಕಂದರೆ ನಮ್ಮ ವಾರ್ಡಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಯಾವ ಕೆಲಸ ಕಾಮಗಾರಿಗಳು ಆಗ್ತಾ ಇರಲಿಲ್ಲ. ಈಗ ನಾವು ಬಂದ ಮೇಲೆ ಒಂದು ಎರಡು ಎರಡು ವರ್ಷ ಎರಡೂವರೆ ವರ್ಷದಲ್ಲಿ ಇಷ್ಟುವರೆಗೂ more or less sixty percent works clear ಮಾಡಿಕೊಟ್ಟಿದ್ದೀನಿ. ಇಲ್ಲೇಂದ್ರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇರಲಿ. ಇನ್ನು ನಲವತ್ತು ಪರ್ಸೆಂಟ್ ಕೆಲಸ ಹಂಗೆ ಇದೆ. ಆ ನಲವತ್ತು ಪರ್ಸೆಂಟ್ ಕೆಲಸ ಮಾಡಬೇಕಾದ್ರೆ ನನಗೆ ಇನ್ನೂ ಐದು ವರ್ಷ ಬೇಕು.
ಅಷ್ಟು ಈಸಿಯಾಗಿ ಆಗೋಂಗಿಲ್ಲ. ಲೈಟ್ಸ್ಗಳ ಬಗ್ಗೆ ಹೇಳಿದ್ರು ಅನ್ನೋರು, ಲೈಟ್ಸು ಇದು ಕೋಲಾರ ಡಿಸ್ಟಿಕ್ ಡಿ ಸಿ ಕಡೆಯವರಿಂದ ಮಾಡ್ತಾ ಇರೋದು, ಇದು ನಗರಸಭೆ ಕಡೆಯಿಂದ ಇಲ್ಲ. ಇದನ್ನು ಚೇಂಜ್ ಮಾಡ್ತಾ ಇರೋದು ಡಿ ಸಿ ಅವರು.
ವಿಷಯ, ಕಳ್ತನ ಮಾಡೋರು ಇಲ್ಲಿ ಬಂದು ಮನೆ ಆ, ಬೀಗ ಹೊಡೆಯೋರು, ಮನೆ ಒಳಗಡೆ ನುಗ್ಗೋರು ಓವರ್ ನೈಟಲ್ಲಿ ಬಂದು ಮಾಡೋಕ್ಕಾಗೋದಿಲ್ಲ. ಅವ್ರು ಯಾವ ರೀತಿ ಮಾಡ್ತಾರೆ ಅಂದ್ರೆ ಎಲ್ಲ ಪ್ಲ್ಯಾನ್ಡು ಸ್ಕೆಚ್ ಅವ್ರದ್ದು. ಒಂದು ಸುಮಾರು ಒಂದು ಒನ್ ವೀಕಿಂದ ಬಂದು ಅಬ್ಸರ್ವ್ ಮಾಡಿಕೊಂಡು ಪ್ರತಿ ಮನೆಯಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ ಪ್ರತಿಯೊಂದನ್ನು ನೋಡಿ, ಮೇಯ್ನ್ ಆಗಿ ಯಾವ ಮನೆಯಲ್ಲಿ ಹುಡುಗರು ಮಕ್ಕಳು ಗಂಡಸರು ಇಲ್ವೋ ಅಂತ ಮನೇನ ಅವರು ಫಸ್ಟ್ ಸ್ಕೆಚ್ ಹಾಕ್ತಾರೆ. ಅಂತ ಮನೆಗಳನ್ನ ನುಗ್ಗಿ, ನಿನ್ನೆ ಒಂದು ಇನ್ಸಿಡೆಂಟ್ ಆಯ್ತು. ನಮ್ಮ ತಾಯಿ ಬೆಳಗ್ಗೆ ಹೇಳ್ತಾರೆ, ನಮ್ಮ ಮನೆಯಲ್ಲಿ ಬಕೆಟ್ ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ ಅಂತ. ಯಾರಂದ್ರೆ ಆ ಮುದ್ಕ ಇರ್ಬೋದು, ನಮ್ಮ ಮನೆಯಿಂದಲೇ ಬಕೆಟ್ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಆ ರೀತಿ ಮನೆಯಲ್ಲಿ ಜನ ಮೂವ್ಮೆಂಟ್ಸ್ ನ ನೋಡ್ಕೊಂಡು ಇದಾರಾ ಇಲ್ವಾ ಅಂತ ಪ್ರತಿಯೊಂದನ್ನು ಪ್ಲಾನ್ ಆಗಿ ಮಾಡ್ಕೊಂಡ್ ಬರ್ತಾರೆ. ಇನ್ನೊಂದು ವಿಷಯ ಸರ್, ಇಲ್ಲಿ ನಮ್ಮ ಲೇಔಟ್ ಅಲ್ಲಿ ಮತ್ತು ಆ ಒಂದು ಗ್ರೀನ್ ಲ್ಯಾಂಡ್ ಅಲ್ಲಿ ಸಾಯಂಕಾಲದ ಹೊತ್ತು ಹುಡುಗರು ಕುಡಿಯಕ್ ಬರ್ತಾರೆ. ಬೇರೆ ಬೇರೆ ಏರಿಯಾ ಹುಡುಗರು, ನಮ್ಮ ಏರಿಯಾ ಹುಡುಗರು ಅಂತೂ ಅಲ್ಲ ಇಲ್ಲಿ. ಯಾಕಂದ್ರೆ ನಾವೆಲ್ಲ ನಾವಾಯ್ತು ನಮ್ಮ ಕೆಲಸ ಆಯ್ತು ಅಂತ ತುಂಬಾ ಎಜುಕೇಟೆಡ್ ಆಗಿ ಅಫಿಷಿಯಲ್ ಆಗಿ ನಮ್ಮ ಲೈಫ್ ನ ಡಿಗ್ನಿಫೈಡ್ ಆಗಿ ನಾವು ಲೀಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಎಲ್ಲಿಂದನೋ ಬರ್ತಾರೆ, ಕುಡಿಯಕ್ಕೆ ಒಂದು ಐಸೋಲೇಟೆಡ್ ಜಾಗ ಸಿಗತ್ತೆ, ಬೇರೆ ಬೇರೆ ತರ ಕೆಲ್ಸಕ್ಕೆ ನಡೆಯುತ್ತೆ. ಅವ್ರೇನ್ ಮಾಡ್ತಾರೆ ಅಂದ್ರೆ, ಏ ವಾಡ ಮಚ್ಚ ಹಂಗ ಯಾರು ಇಲ್ಲ ಅಂತ ಹೋಗ್ತಾರೆ. ಅಲ್ಲಿ ಹೋಗಿ ಯಾರ ಮನೆಯಲ್ಲಿ ಅವ್ರಿಗೆ ಏನ್ ಬೇಕೋ ಅದೆಲ್ಲ ಕತ್ಕೊಂಡು ಹೋಗ್ತಾರೆ.
ನಾನು ಆರು ಗಂಟೆ ಐದು ಗಂಟೆ ಐದೂವರೆ ಸಮಯದಲ್ಲಿ ಮಾಡಿದಾಗ ಎಂಟೂವರೆಗೆ ಬಂದು ಅದನ್ನು ನೋಡಿ ಏನೂ ಆಗಿಲ್ವಲ್ಲ ಅಂತ ಹೋಗಿರ್ತಾರೆ. ಸರಿ, ನಾವು ಎಲೆಕ್ಷನ್ ಡ್ಯೂಟಿಯಲ್ಲಿದ್ದಾರೆ ಅಂತ ಒಂದು ಇದರಲ್ಲಿ ಅಲ್ಲೇ ತಾಲೂಕು ತಾಲೂಕು ಆಫೀಸ್ ಹತ್ರ ಹೋಗಿ ಈ ಥರ ಸಿ ಸಿ ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗಿದೆ, ಸ್ವಲ್ಪ ದಯವಿಟ್ಟು ಇದನ್ನು ನೋಡಿ ಸರ್, ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ಸರ್ ಆಯಿತು ಅಂತ ಒಪ್ಕೊಂಡ್ರು. ಎಸ್ ಐ ಸಾಹೇಬ್ರು ಅವರು ಬೇರೆ ಜಿಲ್ಲೆಯಿಂದ ಎಲೆಕ್ಷನ್ಗೋಸ್ಕರ ಬಂದಿದ್ದವರು. ಅವರು ಆಯಿತು ನಾವು ಇದು ಮಾಡ್ತೀವಿ ಅಂತ ರಾತ್ರಿ ಒಂದು ಏಳು ಗಂಟೆಗೆ ಹೋದ್ವಿ.
ఆయన పరిచయం లేనా ఇంకొకటి పరిచయం లేదు.
ಒಂದು ಹತ್ತು ಜನ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಾಗ ಒಂದು ಎಫ್ ಐ ಆರ್ ಹಾಕಿ ಅಂತ ಹೇಳಿದ್ವಿ. ಆಯಿತು ನಾವು ಇದು ಮಾಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಒಂದು ಎರಡು ಮೂರು ದಿವಸ ಅವರು ಅದನ್ನ ಒಂದು ಏನು ಮಾಡಿದ್ರು ನಮ್ಗೆ ಗೊತ್ತಿಲ್ಲ.
ಸ್ವೀಕರಿಸಿದ ಪೇಟಿಎಂ ಪೇಮೆಂಟ್ನ ಮೊತ್ತ ನೂರು ರೂಪಾಯಿಗಳು.
ಆದರೆ ನೋಡ್ತಾ ನೋಡ್ತಾ ಯಾರೋ ಟೂ ವೀಲರಲ್ಲಿ ಹೋಗ್ತಾ ಇದ್ದಾರೆ ಅಂತ ಒಂದು ದಿನಾನು ನಾವು ನೋಡಿದಾಗ ಇಲ್ಲಿ ಏರಿಯಾದಲ್ಲಿ ಪೂರ್ತಿನೂ ಈ ಥರ ಆಗಿದೆ ಅಂತ ನಾವು ಸಸ್ಪೆನ್ಸ್ ಆಗಿದ್ವಿ. ಯಾಕಂದ್ರೆ ಪೊಲೀಸ್ ಅವರು ಒಂದು ಅವಕಾಶ ತೆಗೆದುಕೊಂಡಾಗ ಅವರು ನಾವು ಪಬ್ಲಿಷ್ ಆದ್ರೆ ಅವ್ರು ಹಿಡಿಯೋಕ್ಕಾಗಲ್ಲ ಅಂತ ಒಂದು ಆಶ್ವಾಸನೆ ಕೊಟ್ಟಾಗ ನಾವು ಸುಮ್ಮನೆ ಇದ್ವು. ಆಮೇಲೆ ಎಲ್ಲ ಆ ರೆಕಾರ್ಡನ್ನ ಎಲ್ಲ ಸಿ ಸಿ ಕ್ಯಾಮ್ರಾ, ಇನ್ನೂ ಒಂದು ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು, ಬೇರೆ ಯಾರೋ ಅದನ್ನ ಪಬ್ಲಿಷ್ ಮಾಡಿದ್ರು. ನಾನಂತೂ ಎಲ್ಲೂ ಮಾಡಿರ್ಲಿಲ್ಲ. ಯಾಕೆಂದ್ರೆ ಅವರು ನನ್ನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಸುಮ್ಮನೆ ಇದ್ದೆ. ಆಮೇಲೆ ನನಗೆ ಪ್ರೆಷರ್ ಜಾಸ್ತಿ ಬಂತು ಬೇರೆ ಕಡೆಯಿಂದ, ಯಾಕೆ ನೀವು ಎಫ್ ಐ ಆರ್ ಹಾಕಾಕ್ಸಿಲ್ಲ, ಯಾಕೆ ನೀವು ಇದು ಮಾಡ್ತಾ ಇಲ್ಲ, ನಿಮಗಾಗಿರುವ ಅನ್ಯಾಯ ಇನ್ನೊಬ್ರಿಗೆ ಆಗುತ್ತೆ ಅನ್ನೋ. ಆವಾಗ ನಾನು ನಾನು ಯೋಚನೆ ಮಾಡಿದೆ, ಹೌದು, ಯಾಕೆಂದ್ರೆ ನಂದು ಏನೂ ಆಗಿಲ್ಲ, ದೇವ್ರ ದಯೆಯಿಂದ ನಾನು ಸೇಫ್ ಗಾರ್ಡ್ ಆಗಿದ್ದೆ. ಒಳಗಡೆ ಬಂದೆ ಇನ್ನೇನು ಕಂಬಿ ಕಟ್ ಮಾಡಿರೋದು, ಆ ಸೌಂಡ್ ಬರಲ್ಲ, ಹೈಡ್ರಾಲಿಕ್ಕು ಮಿಷನಲ್ಲಿ ಕಟ್ ಮಾಡ್ತಾರೆ, ಯಾವುದು ಸೌಂಡ್ ಬರಲ್ಲ, ದಯವಿಟ್ಟು ಅದಕ್ಕೆ. ಆಮೇಲೆ ನಾನು ಯೋಚನೆ ಮಾಡಿ ಸ್ವರ್ಣನಗರಿಗೆ ಅಲ್ಲೇ ಆಗಲಿ ಎಲ್ರಿಗೂ ಒಂದು ಪೊಲೀಸ್ ಕಡೆಯಿಂದ ಒಂದು ಅವೇರ್ನೆಸ್ ಯಾಕೆ ಕೊಡಬಾರ್ದು ಅನ್ನೋ ಒಂದು ಯೋಚನೆ ಮಾಡಿ ನಾವು ಡಿ ವೈ ಎಸ್ ಪಿ ಸಾಹೇಬರಲ್ಲೂ ಒಂದು ನಮ್ಮ ಮನೆಗೆ ಬಂದಿದ್ರು. ಅವಾಗ.
ಈಗ ಒಂದೇ ಹೋಗಿ ಮೊದಲೇ ಅಸೋಸಿಯೇಷನ್ ಕಡೆಯಿಂದ ಸುಮಾರು ಕೆಲಸಗಳಾಗಬೇಕಾಗತ್ತೆ. ಅಸೋಸಿಯೇಷನಿಂದ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ, ಅದ್ರಲ್ಲಿ ನಮ್ಮನ್ನು ಆ್ಯಡ್ ಮಾಡಿ.
ಆಲ್ರೆಡಿ ಆಲ್ರೆಡಿ ಇದೆ ಸರ್, ಗ್ರೂಪ್ ಇದೆ.
ಏನಾದರೂ ಸಮಸ್ಯೆ ಆದಾಗ ಗ್ರೂಪ್ ಇದೆ. ಮತ್ತು ಈಗ ಒಬ್ಬರ ಮನೆಗಳು ಹೇಳ್ತೀರಲ್ಲ, ಫಸ್ಟ್ ಹೇಳಿದ್ರು ನಮ್ಮ ಯಾರು ಬಾಲಕೃಷ್ಣನ್ ಸರ್, ಎಲ್ಲೋಗ್ಬಿಟ್ಟಿದ್ದಾರೆ ಅವರು.
ಇದೆ.
ಸರ್ ಹೇಳಿದ್ರು ಈಗ ಮನೆಗಳ ನಂಬರ್ಸೇ ಇಲ್ಲ ಅಂತ. ಕೆಲವರೆಲ್ಲ ಈಗ ಹೊಸ ಬಂದಿರ್ತಾರೆ, ಈಗ ತುಂಬ ಮನೆಗಳಾಗಿದೆ. ಫಸ್ಟ್ ಸ್ಟಾರ್ಟಿಂಗ್ ಆದಾಗ ಸಾವಿರ ಮನೆ ಅಂತ ಹೇಳಿದ್ರು, ಈಗ ಒಂದು ಐದು ಸಾವಿರ ಮನೆ ಅಂತ ಹೇಳ್ತಿದ್ದಾರೆ. ಈಗ ಎಲ್ಲರ ಮನೆಗಳದ್ದು ನಂಬರ್ ತೊಗೊಂಡು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪ್ ಮಾಡ್ಕೊಂಡ್ರೆ ಏನಾದ್ರು ಸಮಸ್ಯೆ ಆದಾಗ ಅಟ್ಲೀಸ್ಟ್ ಫೋನ್ ಎಲ್ಲ ರಿಸೀವ್ ಮಾಡೋಕ್ಕಲ್ಲ, ವಾಟ್ಸಪ್ಪಲ್ಲಿ ಒಂದೇ ಸತಿ ರಿಂಗ್ ಮಾಡಿದ್ರೆ ಎಲ್ಲರಿಗೂ ರಿಂಗ್ ಆಗುತ್ತೆ. ಪ್ರತಿಯೊಬ್ಬರು ಯಾರೋ ಒಂದು ಅಷ್ಟು ಜನ ತೆಗಿತಾರೆ, ಹಂಡ್ರೆಡ್ ಪರ್ಸೆಂಟ್ ತೆಗಿತಾರೆ.
ಹೌದು ಸರ್.
ಎಮರ್ಜೆನ್ಸಿ ಇದ್ದಾಗ ವಾಟ್ಸಪ್ ಗ್ರೂಪ್ ಕಾಲ್ ಮಾಡ್ಬೋದು. ಹಂಗಾಗಿ ಎಲ್ಲರೂ ಹೇಳೋ ಸಮಸ್ಯೆ ಆದಾಗ ಮಾಡ್ಬೋದು, ಒಂದು ಅದನ್ನೇ ಮಾಡ್ಬೋದು. ಅದೇ ರೀತಿ ಈಗ ನಮ್ಮ ಮದನ್ ಗೋಪಾಲ್ ಸರ್ ಹೇಳಿದ್ರು, ನಮ್ಮ ಎಕ್ಸ್ ಪ್ರೆಸಿಡೆಂಟ್ ಅಂತ ಹೇಳಿದ್ರು, ಪ್ರೆಸಿಡೆಂಟು ಅವರೇ ಇದ್ದಾರೆ ಅನ್ಸುತ್ತೆ. ಅವ್ರು ಹೇಳಿದ್ರು, ಅವರು ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇದೆ. ಈಗ ನಿಮ್ಮಲ್ಲಿ ಅಸೋಸಿಯೇಷನ್ ಸ್ಟ್ರಾಂಗ್ ಆಗಬೇಕು, ಒಂದು ಮೀಟಿಂಗ್ ಮಾಡಿ ಎಲ್ಲರೂ ಕರೆಸಿ ನಿಮ್ಮ ಹಂತದಲ್ಲಿ ಎಲ್ಲ ಮಾಡಿಕೊಂಡು. ಈಗ ಗೇಟೆಡ್ ಕಮ್ಯುನಿಟಿ ಬಗ್ಗೆ ಹೇಳಿದ್ರು ಅವರು, ಒಳ್ಳೆ ಸಜೆಷನ್ನು. ಈಗ ನಿಮ್ಮ ಮುನ್ಸಿಪಲ್ ಕಡೆಯಿಂದ ಮತ್ತು ನಿಮ್ಮ ನಿಮ್ಮ ಲೇಔಟ್ ಯಾವ ರೀತಿ ಆಗಿದೆ ನಮ್ಗೆ ಗೊತ್ತಿಲ್ಲ, ಕೂಡ ಅಪ್ರೂವಲ್ ಆಗಿದೆ ಅದು ನೋಡಿಕೊಂಡು ಮುನ್ಸಿಪಲ್ ಕಡೆಯಿಂದ ಪರ್ಮಿಷನ್ ತೊಗೊಂಡು ಗೇಟೆಡ್ ಕಮ್ಯುನಿಟಿ ಮಾಡಿಕೊಂಡು ನಿಮ್ಮ ಕಡೆಯಿಂದ ಏನಾಗುತ್ತೋ ಮಾಡಿ. ಈ ಸಿ ಸಿ ಟಿ ವಿ ಬಗ್ಗೆ ನೀವು ಹೇಳಿದ್ರಿ, ಈಗ ನಾವು ಈಗ ನಮ್ಮ ಕಡೆಯಿಂದ ನೋಡೋಣ.
ಹೌದು ಸರ್.
ಸಿ ಸಿ ಟಿ ವಿಗೆ ಈಗ ಆಲ್ರೆಡಿ
ಸರ್, ನೀವು ಮನ್ಸು ಮಾಡಿದ್ರೆ ಆಗುತ್ತೆ ಸರ್. ಡಿಪಾರ್ಟ್ ಯಾಕಂದರೆ last time
ಇಲ್ಲ ಮಾಡಿ
ಎಷ್ಟಾಗತ್ತೋ ಅಷ್ಟು, ಎಷ್ಟಾಗತ್ತೋ ಅಷ್ಟು.
sir, last time
ನಾವು ಕ್ರಾಸ್ ಕ್ರಾಸ್ ಕೇಳೋಕ್ಕಾಗಲ್ಲ.
ಇಲ್ಲ ಇಲ್ಲ, ಕ್ರಾಸ್ ಕ್ರಾಸ್ ನಾ ಎಷ್ಟು ಎಷ್ಟು ಕ್ರಾಸ್ ಅನ್ನೋದು ಬೇಡ, ಎಲ್ಲ ಕ್ರಾಸ್ಗೂ ಬೇಕು.
ಸರ್ ಈಗ ಹೇಳ್ತೀನಿ, ಈಗ ಮುನ್ಸಿಪಲ್ ಕಡೆಯಿಂದ ಸ್ವಲ್ಪ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಅಸೋಸಿಯೇಷನ್ ಕಡೆಯಿಂದ ಎಷ್ಟಾಗುತ್ತೋ ನೋಡೋಣ.
ಓಕೆ.
ನಾನು ಅದೇ ನಮ್ಮ ಇಲಾಖೆ ಕಡೆಯಿಂದ ನೋಡೋಣ, ನಮ್ಮ ಕಡೆಯಿಂದ ಏನಾಗುತ್ತೋ ಮಾಡ್ತೀವಿ. ಅದೇ ರೀತಿ ಮತ್ತೆ ಈಗ ಸ್ಟ್ರೇಂಜರ್ಸ್ ಬರ್ತಾರೆ ಅಂತ ಹೇಳಿದ್ರು. ಈಗ ಮನೆ ಕಟ್ಟಡ ಕೆಲಸಗಳಿಗೆ ಮತ್ತೆ ಬೇರೆ ಬೇರೆ ಕೆಲಸಗಳಿಗೆ ಬರ್ತಾರೆ. ಸ್ಟ್ರೇಂಜರ್ಸ್ ಬಂದಾಗ ಅವ್ರು ಯಾರು ಮೇಸ್ತ್ರಿ ಇರ್ತಾರೋ ಮತ್ತೆ ಮನೆ ಓನರ್ ಯಾರು ಕಾಂಟ್ರಾಕ್ಟ್ ಕೊಟ್ಟಿರ್ತಾರೋ ಅವ್ರ ಕಡೆನೇ ತಗೊಬೇಕಾಗತ್ತೆ. ಪ್ರತಿಯೊಬ್ಬರು ಅಗ್ರಿಮೆಂಟ್ ಮಾಡ್ಕೊಂಡು ಯಾರು ಕೆಲಸಕ್ಕೆ ಬರ್ತಾರೆ ಅವರ I D card, Aadhaar card ತಗೊಂಡ್ರೆ ಅಟ್ಲೀಸ್ಟ್ ಕಳ್ತನ ಮಾಡೋ ಉದ್ದೇಶದಿಂದ ಬಂದಿದ್ರೇನೋ I D card ಕೊಟ್ಟಿದ್ದೀನಲ್ಲಪ್ಪ ಮಾಡಬಾರ್ದು ಅನ್ನೋ ಉದ್ದೇಶ ಬರುತ್ತೆ ಅವ್ನಿಗೆ. ಹಂಗಾಗಿ ದಯಮಾಡಿ ನೀವೆಲ್ಲ ಆಧಾರ್ ಕಾರ್ಡು ಅವ್ರು ಏನು ಕವೈಸಿ ಈಗ ಅವರ ಡೀಟೇಲ್ಸ್ ತಗೊಂಡ್ರೆ ಉತ್ತಮ ತಗೊಳ್ಬೇಕು. ಮತ್ತೆ ಅದನ್ನೇ ನೀವು ಯಾರು ಕಾಂಟ್ರಾಕ್ಟ್ ಕೊಡ್ತೀರೋ ಮನೆ ಕಟ್ಟೋದಕ್ಕೆ ಅವರು ಇನ್ಸಿಸ್ಟ್ ಮಾಡ್ಬೇಕು ಅವ್ರಿಗೆ. ಯಾರು ಮೇಸ್ತ್ರಿ ತಗೊಳಕ್ ಇಷ್ಟಪಡೋದಿಲ್ಲ, ಏ ಯಾಕೆ ಬಿಡೋಣ, ಬೇಡ ಬೇಡ ಬಿಡೋಣ ಅಂತ, ಅವೆಲ್ಲ ಬೇಡ. ಹಂಗಾಗಿ ದಯಮಾಡಿ ಅವ್ರಿಗೆ ಇನ್ಸಿಸ್ಟ್ ಮಾಡಿ ಕಂಪಲ್ಸರಿ ಕೊಡ್ಬೇಕಪ್ಪ, ಇಲ್ಲಾಂದ್ರೆ ಕೆಲಸಕ್ಕೆ ಬರಬೇಡ ಅಂತೇಳಿ ಆ ಥರ ಮಾಡಿ. ಈಗ ಹೇಳಿದ್ರು ಅವರು ಕೆಲಸ ಮಾಡ್ತಿದ್ದಾರೆ, ಬೇರೆಯವರು ಸುಮ್ಮನೆ ಇಟ್ಕೊಂಡಿರ್ತಿದ್ದಾರೆ. ಯಾರೋ ಒಂದು ಹೊಸ ಕೇಳಿದಾಗ ಇಲ್ಲ ಮ ಕೆಲಸ ಮಾಡಕ್ಕೆ ಬಂದಿದ್ದೀನಿ ಅಂತ ಅದೆಲ್ಲ ಆಗೋದಾಗುತ್ತೆ. ಮತ್ತೆ ಹೋಟ್ರ್ ಬಗ್ಗೆ ಹೇಳಿದ್ರು, ಅದನ್ನ ಸರ್ ಹೇಳಿದ್ರು ಅನ್ಸುತ್ತೆ. ಹೋಟ್ರ್ ಬಗ್ಗೆ ಶ್ರೀನಿವಾಸ್ ಅದನ್ನೊಂದು ಹಾಕೊಳ್ಳೋದು ಉತ್ತಮ ಅನ್ಸುತ್ತೆ. ಏನಾದ್ರು ಎಮರ್ಜೆನ್ಸಿಲಿ ಅಲಾರಾಮ್ ಸರಿನಾಗುತ್ತೆ, ಅಕ್ಕಪಕ್ಕ ಮನೇಲಿ ಬರ್ತಾರೆ. ಈಗ ನಾವು ಕೂಗಾಡೋಕ್ಕಾಗಲ್ಲ, ಯಾರು ಕಟ್ಟಾಕ್ಬಿಟ್ಟಿರ್ತಾರೆ ಏನೋ ಮಾಡ್ತಾರೆ ಅಂದಾಗ ಹೋಟ್ರ್ ಇದ್ರೆ ಅಟ್ಲೀಸ್ಟ್ ಅಕ್ಕಪಕ್ಕ ಮನೇಲಿ ಬರ್ತಾರೆ, ಹೆಲ್ಪ್ ಆಗುತ್ತೆ. ಮತ್ತೆ ಕೆಲವರೆಲ್ಲ ಅಲ್ಲಿ ಹೇಳಿದ್ರು, ಈಗ ನಾವು ಕಳ್ಳರಿಗೆ ಹೊರಗಡೆ ಬೀಗ ದಯಮಾಡಿ ಹಾಕ್ಬೇಡಿ, ನೀವು ಮನೇಲಿ ಇಲ್ಲ ಅಂದ್ರೆ ಪೊಲೀಸ್ ಇನ್ಫಾರ್ಮ್ ಮಾಡಿ, ಅಕ್ಕಪಕ್ಕದವ್ರ ಮನೆ ಇನ್ಫಾರ್ಮ್ ಮಾಡಿ, ದಯಮಾಡಿ ಹೊರಗಡೆ ಕೀ ಲಾಕ್ ಬರುತ್ತಲ್ಲ, ಲಾಕ್ ಮಾತ್ರ ಹಾಕ್ಬೇಡಿ, ಡೋರ್ ಲಾಕೇ ಯೂಸ್ ಮಾಡಿ. ಈಗ ನೀವು ಹೊರಗಡೆ ಹಾಕಿದ್ದೀರ ಅಂದ್ರೆ ನೀಟಾಗಿ ಗೊತ್ತಾಗುತ್ತೆ ಹೊರಗಡೆ ಯಾರು ಇಲ್ಲ ಅನ್ನೋದು, ಮನೆ ಒಳಗಡೆ ಯಾರು ಇಲ್ಲ. ಈಗ welcome board ಇದ್ದಂಗೆ ಅದು, ಕಳ್ಳರಿಗೆ welcome board ಆಗಿದ್ದಂಗೆ ನೀವು ಅದನ್ನೆಲ್ಲ ಮಾಡಕ್ ಹೋಗ್ಬೇಡಿ.
ಮತ್ತೆ ಅದನ್ನ ಬಿಟ್ಟು ದಯ- ಬೇರೆ ಏನೂ ಇಲ್ಲ.
ನಾನೇನು ಹೇಳ್ತಾ ಇದ್ದರೆ, ಏನೇ ಆಗಲಿ ಕಂಪ್ಲೇಂಟ್ ಕೊಡೋದು ಫಸ್ಟ್ ಪ್ರಿಯಾರಿಟಿ ಸ್ಟೇಷನ್ಗೆ ಬನ್ನಿ. ಬನ್ನಿ, ಪರವಾಗಿಲ್ಲ. ಕೆಳಹಂತದ ನಮ್ಮ ಅಧಿಕಾರಿ ಮಿತ್ರರು ಏನು ಮಾಡ್ತಾ ಇದ್ದಾರೆ, ಇಲ್ಲ ನಾನೇ ನೋಡ್ಕೊಳ್ತೀನಿ ಬಿಡ್ರಿ, ಅವೆಲ್ಲ ಏನೂ ಅವಶ್ಯಕತೆ ಇಲ್ಲ. ನೀವು ಎಫ್ ಐ ಆರ್ ಹಾಕ್ಸಿದ್ರೆ ಮಾತ್ರ ನಾವು ಮುಂದಿನ ಕ್ರಮ ಎನ್ಫೋರ್ಸ್ಮೆಂಟ್ ಮಾಡೋಕ್ಕೆ ಈಸಿ ಆಗ್ತದೆ. ಬರ್ತಾರೆ ಪೊಲೀಸರು, ಮಾಜರ್ ಮಾಡ್ತಾರೆ. ಪತ್ತೆ ಮಾಡಿದ್ರೆ ನಾವು ಅಧಿಕಾರಿಗಳು ಕ್ರೈಮ್ ಮೀಟಿಂಗ್ಸ್ ಮಾಡಿ ಫಾಲೋ ಅಪ್ ಮಾಡೋಕ್ಕೆ ಈಸಿ ಆಗ್ತದೆ. ಏನಾಗಿದೆ ಅಂತ ಕೇಳೋಕ್ಕೆ ಈಸಿ ಆಗ್ತದೆ. ಸಣ್ಣದು ಅಟೆಂಪ್ಟ್ ಆಗಿದೆ ಬೇಡ ಅನ್ನೋದು ದಯವಿಟ್ಟು ಬೇಡ. ಒಂದೇ.
ಹ್ಞೂ, ಬ್ಯಾಕ್ ಡೌನ್ ಇದೆ.
ಎರಡನೇದು ಏನಂದರೆ, ಈಗ ಭಯಭೀತರಾಗೋದೇನು ಅವಶ್ಯಕತೆ ಇಲ್ಲ. ಒಂದು ಅಟೆಂಪ್ಟ್ ಆದರೆ ಮಾತ್ರ. ನಾನು ಡೆಪ್ಟಿ ಸೂಪರಿಂಟೆಂಡೆಂಟ್ ಆಗಿ ನೆಲಮಂಗಲ, ಚಿತ್ರದುರ್ಗ, ಯಾದಗಿರಿ, ಬೆಂಗಳೂರು ಸಿಟಿಯಲ್ಲೆಲ್ಲ ಮಾಡಿದ್ದೇನೆ. ಮನೆಯಲ್ಲಿದ್ದಾಗಲೂ ಕೈಕಾಲು ಕಟ್ಟೆಕೊಂಡು ಎತ್ಕೊಂಡು ಹೋಗಿರೋ ಘಟನೆಗಳು ರಿಪೋರ್ಟ್ ಆಗಿದ್ದಾವೆ ನೆಲಮಂಗಲದಲ್ಲಿ. ಒಂಟಿ ಫಾರ್ಮ್ ಹೌಸಸ್ ಅಂತ ನಾವು ಹೇಳ್ತೀವಿ, ಒಂಟಿ ಮನೆಗಳಲ್ಲಿ. ಅಷ್ಟೊಂದು ಭಯಾನಕವಾದಂತಹ ಕಳ್ತನ ಇಲ್ಲಿ ಆಗಿಲ್ಲ, ನಾನು ನೋಡಿದ್ದೀನಿ. ಅದು ಆದಮೇಲೆ ನಮ್ಮ ಏನು ಫಿಯರ್ನೆಸ್ ಇದೆಯಲ್ಲ, ಭಯ ಪಡೋದು, ಅದು ಜಾಸ್ತಿಯಾಗಿ ಅದನ್ನು ಕೆಲವರು ಉಪಯೋಗಿಸ್ಕೊಂಡು ಇನ್ನೂ ಅಪಪ್ರಚಾರ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಬಂದ್ರಂತೆ ಅಲ್ಲಿ ಇಬ್ರು ಹೋಗ್ಬಿಟ್ರು, ಇಲ್ಲಿ ಮೂವರು ಹೋಗ್ಬಿಟ್ರು, ಅಲ್ಲಿ ನಾಲ್ಕು ಜನ ಹೋಗ್ಬಿಟ್ರು ಅಂತೇಳಿ ನಮ್ಮನ್ನು ಭಯಭೀತರನ್ನಾಗಿ ಮಾಡ್ತಿದ್ದಾರೆ. ಅಷ್ಟೊಂದು ನಾವು ಪ್ಯಾನಿಕ್ ಆಗೋದು ಅವಶ್ಯಕತೆ ಇಲ್ಲ.
ಸುಳ್ಳು ವದಂತಿ.
ಸುಳ್ಳು ವದಂತಿಗಳು ಹಬ್ಬಿಸ್ತಿದ್ದಾರೆ. ನಿನ್ನೆ ಯಾರೋ ಎಮ್ ಎಲ್ ಎ ಮೇಡಮ್ ಹತ್ರ ಒಂದು ಒಬ್ಬ ವ್ಯಕ್ತಿ, ಯಾರೋ ಗೊತ್ತಿಲ್ಲ, ಒಂದು ಹತ್ತು ಹದಿನೈದು ಜನ ಹೆಣ್ಮಕ್ಳು ಕರ್ಕೊಂಬಂದ್ರೆ ಅಲ್ಲೇ ಆಯ್ತು ಇಲ್ಲೇ ಆಯ್ತು ಅಂತ ನಮ್ಮ ನವೀನ್ ಅವ್ರು ಇನ್ಸ್ಪೆಕ್ಟರ್ ಹೋದ್ರು. ಎಲ್ಲಾಗಿದೆ ಹೇಳಪ್ಪ ಅಂದ್ರೆ ಅವರೇ ಹೋಗ್ಬಿಟ್ಟಿದ್ದಾರೆ ಹೆಣ್ಮಕ್ಳನ್ನ ಬಿಟ್ಟು. ಸೊ ಆ ಥರ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದು. ಫ್ಯಾಕ್ಟ್ is fact. ಸತ್ಯನೂ ಮರೆಮಾಚೋದು ಅವಶ್ಯಕತೆ ಇಲ್ಲ, ಸುಳ್ಳು ಹಬ್ಸೋದು ಅವಶ್ಯಕತೆ ಇಲ್ಲ. ನಾವು ಫ್ಯಾಕ್ಟ್ is fact. ಇದು ಟೀಮ್ ವರ್ಕ್, ಇದು ಪಬ್ಲಿಕ್ ಅಂಡ್ ಪೊಲೀಸ್ ಕೋಆರ್ಡಿನೇಷನ್. ಹಾಗಾಗಿ ಒಂದು ಕೈಯಿಂದ ಜೋಡ್ಸೋಕ್ಕಾಗಲ್ಲ, ಎರಡು ಕೈ ಜೋಡಿಸಿದಾಗ ಶಬ್ದ ಬರೋದು. ನೀವು ಕೋಆಪರೇಟ್ ಮಾಡಬೇಕು, ನಾವು ನಮ್ಮ ಕೆಲಸ ಗೊತ್ತಿದೆ. ಈಗ ಹೈಟೆಕ್ ಆಗಿ ನೀವು ಹೆಂಗೆ ಹೈಟೆಕ್ ಆಗ್ತಾರೋ, ನಮ್ಮ ಕೆಳಹಂತದ ಸಬ್ ಇನ್ಸ್ಪೆಕ್ಟರ್ಗಳು ಯಾವ್ದೆಲ್ಲ ಹೈಟೆಕ್ ಆಗ್ಬಿಟ್ಟಿದ್ದಾರೆ. ನಾವು ಮೊದಲು ಸಬ್ ಇನ್ಸ್ಪೆಕ್ಟರ್ಗಳು ಇದ್ದಾಗೆ ರೋಲ್ ಕಾಲ್ ಮಾಡಿಬಿಟ್ಟು ಎಲ್ಲರಿಗೂ ಡೆಪ್ಯೂಟ್ ಮಾಡಿಬಿಟ್ಟು ಕಂಪ್ಲೀಟು ವೈನ್ ಶಾಪ್ಗಳು, ಬಾರ್ ಅಂಡ್ ರೆಸ್ಟೋರೆಂಟ್ಸು ಎಲ್ಲವನ್ನು ಮುಚ್ಚಿಸಿ ಒಂದೇ ಸಲ ಮನೆಗೆ ಹೋಗ್ತಾ ಇದ್ರು. ಲೇಟ್ ಆದ್ರೂ ಪರವಾಗಿಲ್ಲ, ಮನೆಯಲ್ಲಿ ಫ್ಯಾಮಿಲಿ ಸಫರ್ ಆದ್ರೂ ಪರವಾಗಿಲ್ಲ, ಪಬ್ಲಿಕ್ ಸಫರ್ ಆಗಬಾರ್ದು. ಸೊ ಈಗ ಸ್ವಲ್ಪ ಕೆಳ ಹಂತದಲ್ಲಿ ಅವ್ರು ಕೆಳ ಹಂತದವ್ರಿಗೆ ಬಿಡ್ತಾರೆ, ಅವ್ರ ಜವಾಬ್ದಾರಿ ಕಡಿಮೆ ಆಗ್ತಾ ಬರುತ್ತೆ. ಅವ್ರಿಗೂ ನಾವೇನು ಮಾಡಬೇಕು ಮಾಡಿದ್ದೀವಿ. ಸೊ ನಾವೇ ಫೀಲ್ಡ್ ಇಳಿದು ಈಗ D Y S P level, S P ಲೆವೆಲಲ್ಲೂ ಮಾಡ್ತಾ ಇದ್ದೀವಿ. ಅವಾಗ ಅವ್ರು ಆಟೋಮೆಟಿಕಲಿ ಬರ್ತಾರೆ. ನಾನು ತುಂಬ ಅವರಿಗೆ ಲೊಕೇಶನ್ಗಳೆಲ್ಲ ತೊಗೊಂಡು ಅಲರ್ಟ್ ಮಾಡಿಕೊಂಡು ಡ್ಯೂಟಿಗಳು ಯಾರಾಗಿದೆ ಇವತ್ತು, ಎಷ್ಟು ಜನ ಇದ್ದಾರೆ, ಅದನ್ನೆಲ್ಲ ಆ ಲೆವೆಲಲ್ಲಿ ನಾನೇ ಸೂಪರ್ವೈಸಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮದೇ ಅಂತಲ್ಲ, ಟೋಟಲಿ ನಮಗೆ ಬಂಗಾರಪೇಟೆ ತಾಲೂಕು, ಕೆಜಿಎಫ್ ಎರಡು ತಾಲೂಕು ಒಂಬತ್ತು ಸ್ಟೇಷನನ್ನು ಅದೇ ಥರ ಮಾಡಿಸ್ತಾ ಇದ್ದೀನಿ. ನೀವೀಗ ಬಂಗಾರಪೇಟೆ ಕಂಪೇರ್ ಮಾಡಿದರೆ ಇಲ್ಲಿ ಏನು ಕಳ್ತನಗಳಿಲ್ಲ ನನ್ನ ಪ್ರಕಾರ. ಇವತ್ತಿಗೆ ಆ್ಯಸ್ ಆನ್ ಟುಡೇ ಅಲ್ಲಿ ಡೈಲಿ ಒಂದು ಮನೆ ಹೊಡಿತಾರೆ, ಡೈಲಿ ಎರಡು ಅಟೆಂಪ್ಟ್ ಆಗ್ತಾನೆ ಇದ್ದಾವೆ. ರೈಲ್ವೆ ಸ್ಟೇಷನ್ ಹತ್ರ ಇರೋದ್ರಿಂದ ಕಳ್ಳರು ಇಲ್ಲೋರೆ ಅಂತಲ್ಲ, ರೈಲ್ವೆ ರೈಲ್ವೆ ಸ್ಟೇಷನ್ ರೈಲ್ವೆದಲ್ಲಿ ಬರ್ತಾರೆ, ಹೋಗ್ತಾ ಇರ್ತಾರೆ, ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ನಾವು ಜಾಗೃತರಾಗಿರ್ಬೇಕು. ನಾವು ಮಾಡ್ತೀವಿ, ಬೀಟ್ನ ವ್ಯವಸ್ಥೆ ಜಾಸ್ತಿ ಮಾಡ್ತೀವಿ.